ಪ್ರಾಬ್ಲಮ್ ಆಯ್ತು, ನಾನು ಚೇಂಜ್ ಮಾಡೋಣ ಅಂತ ಬೆಳಗ್ಗೆ ಅನ್ಕೋತಾ ಇದ್ದೆ. ಅಷ್ಟೊತ್ತಿಗೆ ಮಧ್ಯಾಹ್ನ ಅಷ್ಟರಲ್ಲಿ ನನ್ನ ರಾಯರು.
ಅಷ್ಟಲಕ್ಷ್ಮಿ ಕಾಂಬೋ ತುಂಬಾನೇ ಚೆನ್ನಾಗಿದೆ. ಹಾಗೆ ಕಡಿಮೆ ಬೆಲೆ ಕೂಡ ತುಂಬಾ ಪ್ರೀಮಿಯಂ ಸಿ ಬೀಡ್ಸ್ ಅಲ್ಲಿ ಪ್ರೀಮಿಯಂ ಕಲರ್ ಅಲ್ಲಿ ಈ ಒಂದು ಕಾಂಬೋ ಬೆಸ್ಟ್ ಅಂತ ಹೇಳ್ಬೋದು. ತುಂಬಾ ಅಫೋರ್ಡಬಲ್ ಪ್ರೈಸ್. ರಾಜಲಕ್ಷ್ಮಿ ಹಾರ ಮತ್ತೆ ಇವಾಗ ರೀಸ್ಟಾಕ್ ಆಗಿದೆ ಹೊಸ ಹೊಸ ಡಿಸೈನ್ ಅಲ್ಲಿ, ಮಿಸ್ ಮಾಡ್ಕೊಳ್ಳಿ.
ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬಿಟ್ಟು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಂತೂ ನನಗೆ ಒಂದು ಸ್ಪೆಷಲ್ ಡೇ ಅಂತಾನೆ ಹೇಳ್ಬೋದು. ಸೊ ನನ್ನ ಫ್ರೆಂಡ್ ಒಬ್ರು ಬಂದಿದ್ದಾರೆ. ಸೊ ನನ್ನ ಫ್ರೆಂಡು ನನಗೆ ತುಂಬಾ ಒಂದು ಕಾಸ್ಟ್ಲಿಯೆಸ್ಟ್ ಗಿಫ್ಟ್ನ ಕೊಟ್ಟಿದ್ದಾರೆ. ಸೊ ಅವರೇ ಬನ್ರಿ. ಸೊ ಮಾನಸ ಅಂತ ಹೇಳಿ ಅವರಮ್ಮ. ಹಾಯ್, <laughs> ಎಲ್ಲಿ ನಿಮ್ಮ ಪಾಪು? ಅಂಡ್ ಅವರ ಮಗ. ಸೊ ಮೂರ್ ಜನನು ಬಂದಿದ್ದಾರೆ. ಅವರು ಎಷ್ಟು ಕಾಸ್ಟ್ಲಿ ಗಿಫ್ಟ್ನ ಕೊಟ್ಟಿದ್ದಾರೆ ಅಂದ್ರೆ, ಇಟ್ಕೊಳ್ಳಿ ಅಂడి. ಸೊ ನಮ್ಮ ರಾಯರ್ ಫೋಟೋನ ಕೊಟ್ಟಿದ್ದಾರೆ. ನಂಗೆ ನಿಜವಾಗೂ ತುಂಬಾ ಖುಷಿ ಆಯ್ತು. ನನ್ನ ಹತ್ರ ಆಕ್ಚುಲಿ ಒಂದು ಫೋಟೋ ಇತ್ತು, ಬಟ್ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು, ನಾನು ಚೇಂಜ್ ಮಾಡೋಣ ಅಂತ ಬೆಳಗ್ಗೆ ಅನ್ಕೋತಾ ಇದ್ದೆ. ಅಷ್ಟೊತ್ತಿಗೆ ಮಧ್ಯಾಹ್ನ ಅಷ್ಟರಲ್ಲಿ ನನ್ನ ರಾಯರು, ಸೊ ಮಾನ್ಸ ಅವರು ರಾಯರ ನಮ್ಮ ಶಾಪಿಗೆ ತಲುಪಿಸಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ಅದು ಎಷ್ಟು ಸಲ ಹೇಳಿದ್ರು ಸಮಾನ. ಆಕ್ಚುಲಿ ನಾನು ಇವ್ರ ಬ್ಲಾಗಲ್ಲಿ ಇದನ್ನ ಹೇಳಿದ್ದೀನಿ. ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಸೊ ಸಬ್ಸ್ಕ್ರೈಬ್ ಆಗಿ ಅಂಡ್ ಸಪೋರ್ಟ್ ಮಾಡಿ. ತುಂಬಾನೇ ಒಳ್ಳೊಳ್ಳೆ ಬ್ಲಾಗ್ಸ್ ಎಲ್ಲ, ಕುಕಿಂಗ್ ಬ್ಲಾಗ್ಸ್ ಎಲ್ಲ ಮಾಡ್ತಾರೆ, ಡೈಲಿ ಬ್ಲಾಗ್ಸ್ ಎಲ್ಲ ಮಾಡ್ತಾರೆ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ತುಂಬಾನೇ ಒಂದು ಪೀಸ್ಫುಲ್ ಡೇ ನನ್ನ ಡೇ. ಇವತ್ತು ಬೆಳಗಿನ ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಏನೋ ಒಂಥರ ಸರಿ ಇಲ್ಲ ಅನ್ನೋ ಥರ.
ರಾಯರು ಬಂದ್ಮೇಲೆ ಸರಿ ಹೋಗ್ತು ಇವತ್ತು.
ಎಲ್ಲ ಸರಿ ಹೋಗ್ಬಿಡ್ತು, ಅಷ್ಟೊಂದು ಖುಷಿ ಆಗ್ತಾ ಇದೆ.
Next
So thank you, thank you so much ಅಂತ ಹೇಳ್ತೀನಿ.
thank you so much.
ನಂಗ್ ನಿಜ ಅದು ಇದ್ರ ಬಗ್ಗೆ.
ಇಷ್ಟು ದಿನ ಬರಕ್ ಆಗದಿರೋ ಕಾರಣ ಇದನ್ನ ತಗೋ ಬರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಬರ್ದೇನೆ ಇದ್ದಿದ್ದು. ಇವತ್ತು ನಿಮ್ಮ ಅಂಗಡಿಗೆ, ಶಾಪಿಗೆ ಬಂದಿದೆ.
ಸೊ ಬಂದಿದ್ದಾರೆ, ನಂಗೆ ನಿಜ ತುಂಬಾ ಖುಷಿ ಆಗ್ತಿದೆ. ಅಂಡ್ ಇವ್ರು ನನಗೆ ಪರಿಚಯ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಸೋಷಿಯಲ್ ಮೀಡಿಯಾ ಒಳ್ಳೇದಕ್ಕೂ ಯೂಸ್ ಮಾಡ್ಕೋಬಹುದು, ಕೆಟ್ಟದಕ್ಕೂ ಯೂಸ್ ಮಾಡ್ಕೋಬಹುದು. ಸೊ ಒಳ್ಳೇದಕ್ಕೆ ಯಾವ ರೀತಿ ಯೂಸ್ ಮಾಡ್ಕೋಬಹುದು ಅನ್ನೋ ನಿಜವಾಗೂ ನಾನು ನನ್ನ ಇನ್ಸ್ಪಿರೇಷನ್ ಅಂತ ತಗೋತೀನಿ. Because ನಾನು ಸೋಷಿಯಲ್ ಮೀಡಿಯಾದ ನನ್ನ ಲೈಫ್ನೇ ಕಟ್ಕೊಂಡಿದ್ದೀನಿ ಹಾಗಾಗಿ. ಅಂಡ್ ಸೊ ಅಂತ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಸಿಕ್ಕಿರುವಂಥ ಒಂದು ಒಳ್ಳೆ ಫ್ರೆಂಡ್ ಮಾನ್ಸ ಅವರು. ಇವ್ರು ಬಂದ್ಬಿಟ್ಟು ಮೇಕ್ ಓವರ್ ಮಾಡ್ತಾರೆ, ಅಂದ್ರೆ ಮೇಕಪ್ ಆರ್ಟಿಸ್ಟ್ ಇವರು.
ಬೈ ಮಾನಸ
ಸೊ ನಿಮ್ಗೆ ಯಾವುದೇ ತರ ಸಿಂಪಲ್ ಅಂಡ್ ಗ್ರ್ಯಾಂಡ್ ಮದ್ವೆ, ಎಂಗೇಜ್ಮೆಂಟ್, ನಾಮಕರಣ, ನೇಮಿಂಗ್ ಸೆರೆಮನಿ ಯಾವ್ದಕ್ಕಾದ್ರೂ ಕೂಡ ತುಂಬಾನೇ ಚೆನ್ನಾಗಿ ಇವರು ಬೇಕೊಂದಷ್ಟು ಫೋಟೋಸ್ನ ಹಾಕ್ತೀನಿ ನಾನಿಲ್ಲಿ. ತುಂಬಾ ಚೆನ್ನಾಗಿ, ತುಂಬಾ ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿ ಮೇಕಪ್ ಲುಕ್ ನಿಮಗೆ ಕ್ರಿಯೇಟ್ ಮಾಡಿ ಕೊಡ್ತಾರೆ. ಸೊ ಬೇಕು ಅಂದ್ರೆ ನೀವು ನಿಮ್ಮ ಒಂದು ಸ್ಪೆಷಲ್ ಒಕೇಶನ್ಸ್ಗೆ ಇವ್ರನ್ನ ಬುಕ್ ಮಾಡ್ಕೋಬಹುದು. ಅಂಡ್ ಇವ್ರ ಸ್ಟಾರ್ಟಿಂಗ್ ಪ್ರೈಸ್ ಕೂಡ ತುಂಬಾ ಕಮ್ಮಿ ಇರುತ್ತೆ. ಸೊ ನಿಮ್ಗೆ ಯಾವುದೇ ತರ ವೆಕೇಶನ್ಸ್ಗೆ ಇವ್ರನ್ನ ಬುಕ್ ಮಾಡ್ಕೋಬಹುದು. ಇವ್ರ ನಂಬರ್ ನಾನು ಇಲ್ಲಿ ಹಾಕಿರ್ತೀನಿ. ಸೊ ನಿಮ್ಗೆ ಕನ್ಫರ್ಮ್ ಆಗಿ ಆರ್ಡರ್ ಇದ್ರೆ, ನಾವು ಇವ್ರ ಹತ್ರ ಮೇಕಪ್ ಮಾಡಿಸ್ಕೋಬೇಕು, ನಮ್ಗೆ ಕನ್ಫರ್ಮ್ ಇದೆ ಆರ್ಡರ್ ಅನ್ನಂಗಿದೆ ಮಾತ್ರ ಇವ್ರಿಗೆ DM ಮಾಡಿ. ಸೊ
ಮೇಕ್ ಓವರ್ ಬೈ ಮಾನಸ ಅಂತ ಇನ್ಸ್ಟಾ ಪೇಜ್ ಇದೆ, ಅಲ್ಲಿ ಹೋಗಿ ನೀವು ಫಾಲೋ ಕೂಡ ಮಾಡ್ಬೋದು.
ಅಲ್ಲೂ ಕೂಡ ನಾನು ಟ್ಯಾಗ್ ಮಾಡಿರ್ತೀನಿ ಐಡಿನ. ಸೊ ನೀವು ಇವ್ರ ಕಡೆ ಮೇಕಪ್ ತುಂಬಾ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಗೈಸ್. ಒಂದಷ್ಟು ಪಿಕ್ಸ್ನು ಕೂಡ ನಾನು ಹಾಕಿರ್ತೀನಿ, ನೀವು ಚೆಕ್ ಮಾಡಿ ನೋಡಿ. ತುಂಬಾನೇ ಚೆನ್ನಾಗಿ ಮಾಡ್ತಾರೆ ಮೇಕಪ್ ಎಲ್ಲ, ಸಖತ್ತಾಗಿರುತ್ತೆ.
ನನಗೆ ಇವ್ರು ಪರಿಚಯ ಆಗಿದ್ದು ಯಾವ ತರ ಏನು ಅಂತ ಅಂದ್ಬಿಟ್ಟು ಅಂದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ನಾನು ಇವ್ರ ಹತ್ರ ರೀಸೆಲ್ಲಿಂಗ್ ಆಗಿ ವರ್ಕ್ ಮಾಡ್ತಿದ್ದೆ. ಸೊ ಹಂಗಾಗಿ ನನಗೆ ಇವ್ರು ಪರಿಚಯ ಆಗಿದ್ದು. ಈ ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಇದು ಸೆಕೆಂಡ್ ಟೈಮ್. ನಾನು ಇವ್ರ ಹತ್ರ ತಗೊಂಡಿರೋ jewellery ಮಾತ್ರ ಸೂಪರ್ ಆಗಿ ಇದೆ. 100% ಟ್ರಸ್ಟೆಡ್ ಅಂತಾನೆ ಹೇಳ್ಬೋದು. ಎಂತಾರ ಇವ್ರು ನನ್ನ ಫ್ರೆಂಡ್ ಅಂತ ಹೇಳ್ತಾ ಇಲ್ಲ, ನಾನು ತಗೊಂಡು ನನಗೆ ಜ್ಯುವೆಲರೀಸ್ ಯಾವ ತರ ಎಕ್ಸ್ಪೀರಿಯನ್ಸ್ ಆಗಿದೆ ಅನ್ನೋದ್ರ ಮೇಲೆ ನಾನು ಹೇಳ್ತಾ ಇದ್ದೀನಿ.
ಇವಾಗೂ ಗೈಸ್ ಇದೊಂದು ಹಿಪ್ ಚೈನ್ ತಗೊಂಡಿದ್ದಾರೆ.
ಸೊ ಈಗ ಡಾಗ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಫಂಕ್ಷನ್ಸ್ಗೆ ಮತ್ತೆ ಮೇಕಪ್ಗೆ ಏನಾದ್ರು ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ತಗೊಳಕ್ ಬಂದಿದ್ದೀನಿ.
ಮಾಡಿ ಇದ್ ಬೇಕು ಅಂತ ಹೇಳ್ಬಿಟ್ಟು ಸೊ ಎತ್ತಿಟ್ಟಿದ್ದೀನಿ. ಸೊ ಇದು
Thank you.
Box ಹಾಕೊಡ್ತೀನಿ ಕೊಡಿ. ಸೊ ಗೈಸ್, ಇವತ್ತಿನ jewellery ಕಲೆಕ್ಷನ್ಸ್ ಕೂಡ ನಿಮ್ಗೆ ತೋರಿಸ್ಬೇಕು. ಸೊ ಒಂದಷ್ಟು ಕಾಂಬೋ ಸೆಟ್ಸ್ ಎಲ್ಲ ಬಂದಿದೆ, ಹಾಗೆ ಶಾರ್ಟ್ ನೆಕ್ಲೆಸ್ ಕೂಡ ಬಂದಿದೆ. ಬನ್ನಿ, ಕಲೆಕ್ಷನ್ಸ್ ಕೂಡ ತೋರಿಸ್ಬಿಡಿ.
ನಾವಾದ್ರೆ ಅವತ್ತು ಇವತ್ತು ಆಸೆ.
ಸೊ ತುಂಬಾ ಜನ ಮ್ಯಾಮ್ ಆಫರ್ನ ಕೊಡಿ, ಆಫರ್ನ ಕೊಡಿ ಅಂತ ಕೇಳ್ತಾ ಇರ್ತೀರ ಅಲ್ವಾ? ಸೊ ಅವ್ರಿಗಂತೂ ಇತ್ತೀಚಿನ ವಿಡಿಯೋಗಳು ಬೆಸ್ಟ್ ಅಂತಾನೆ ಹೇಳ್ಬೋದು. Because ನೀವು ನನ್ನ ಓಲ್ಡ್ ಪ್ರೈಸ್ಗೂ ಈ ಪ್ರೈಸ್ಗೂ ಕಂಪೇರ್ ಮಾಡಿದ್ರೆ ನಿಜವಾಗೂ ನಮ್ಮ ವೆಂಡರ್ಗಳು ನಂಗೆ ತುಂಬಾ ಕಡಿಮೆ ಪ್ರೈಸಿಗೆ ಕೊಡ್ತಾ ಇದ್ದಾರೆ. ಸೊ ಆ ಒಂದು ಆಫರ್ನ ನಮ್ಮ ಕಸ್ಟಮರ್ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಅಂಡ್ this beautiful ಆಗಿರುವಂತಹ ನಕ್ಷಿ ಪ್ಯಾಟರ್ನ್ ಲಕ್ಷ್ಮಿ ಕಾಂಬೋ ಜಸ್ಟ್ ₹1150 ಇತ್ತು. ಬಟ್ ಇವಾಗ ಜಸ್ಟ್ ₹1050, ₹100 ಪ್ರೈಸ್ ಲೆಸ್ ಆಗಿದೆ. ಸೊ ಮಿಸ್ ಮಾಡ್ಕೋಬೇಡಿ, ಒಂದು ಬ್ಯೂಟಿಫುಲ್ ಕಾಂಬೋನ ನೀವು ಬೈ ಮಾಡಲೇಬೇಕು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಕಾಂಬೋ ಸೆಟ್ ತುಂಬಾನೇ ಚೆನ್ನಾಗಿದೆ. ಸೊ ಇದು ಟೂ ಲೇಯರ್ ಬರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿರೋದು ಟೆಂಪಲ್ ಡಿಸೈನ್ ಇದಾಗಿರುತ್ತೆ. Pink, white, green multi colour ಬಂದಿರೋದು ಇದಕ್ಕೆ ತುಂಬಾನೇ ಹೈಲೈಟ್ ಲುಕ್ ನ ಕೊಡುತ್ತೆ ಅಂತಾನೆ ಹೇಳ್ಬೋದು. And price, regular price ₹1400 ಆಗುತ್ತೆ. ಬಟ್ ಆಫರ್ ಪ್ರೈಸ್ ₹1299, 1299 ರೂಪಾಯಿಗೆ ಈ ಒಂದು ಬ್ಯೂಟಿಫುಲ್ ಕಾಂಬೋನ ಕೊಡ್ತಾ ಇದೀನಿ. ನಿಮ್ಗೆ ಯಾರಿಗಾರು ಡೌಟ್ ಇದ್ದವರು ನನ್ನ ಇನ್ಸ್ಟಾಗ್ರಾಮ್ ಐಡಿನ ನಾನು ಆಲ್ರೆಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಅಲ್ಲಿ ಪೇಜ್ ಪ್ರೈಸ್ ಎಷ್ಟಿದೆ, ಇವಾಗ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ಕೂಡ ಇದೇ ಪ್ರೈಸ್ ಇವಾಗ ಹಾಕಿದೀನಿ. ಓಲ್ಡ್ ವಿಡಿಯೋಸ್ ನ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಅಷ್ಟಲಕ್ಷ್ಮಿ ಕಾಂಬೋ ಅಂತ ಹೇಳ್ಬಿಟ್ಟು ಇದನ್ನ ಕರಿಬೋದು. ಸೊ ಇದರಲ್ಲಿ ಮತ್ಸ್ಯಕನ್ಯೆ ತರ ಇರ್ಬೋದು, ಅಥವಾ ಆದಿಲಕ್ಷ್ಮಿ ಇರ್ಬೋದು, ಐಶ್ವರ್ಯ ಲಕ್ಷ್ಮಿ ಇರ್ಬೋದು. ಒಂದು ಐಡಲ್ಸ್ ಇದ್ರಲ್ಲಿ ಹಾಕಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ತುಂಬಾ ಒಂದು ಹೈಲೈಟ್ ಲುಕ್ ಇದು ನಿಮ್ಗೆ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಇದರ ರೆಗ್ಯುಲರ್ ಪ್ರೈಸ್ ಬಂದ್ಬಿಟ್ಟು 1580 ರೂಪಾಯಿ. ಬಟ್ ನಮ್ಗೆ ಆಫರ್ ಡಬಲ್ ಪ್ರೈಸ್ ಅಲ್ಲಿ ಜಸ್ಟ್ ₹1299, 1299 ರುಪೀಸ್ಗೆ ಒಂದು ಬ್ಯೂಟಿಫುಲ್ ಕಾಂಬೋನ ಕೊಡ್ತಾ ಇದ್ದೀವಿ. ಅಂಡ್ ಇನ್ನೊಂದ್ ಏನ್ ಗೊತ್ತಾ ಗೈಸ್, ಈ ಸ್ಟಾಕ್ ಅಲ್ಲಿ ಏನ್ ಬಂದಿರುತ್ತೆ ಅದನ್ನ ಮಾತ್ರ ನಾನು ಕಡಿಮೆ ಬೆಲೆ ಕೊಡೋದು. ಸೊ ನೆಕ್ಸ್ಟ್ ಟೈಮ್ ಸ್ಟಾಕ್ ಬಂದಾಗ ಪ್ರೈಸ್ ಹೈ ಆಗಿತ್ತು ಅಂತ ಅಂದ್ರೆ ರೆಗ್ಯುಲರ್ ಪ್ರೈಸ್ಗೆ ಕೊಡ್ತೀವಿ. ಅವಾಗ ಮ್ಯಾಮ್ ಆಫರ್ ಪ್ರೈಸ್ಗೆ ಕೊಡಿ, ನಮ್ಗೆ ಅವಾಗ ತಗೊಳಕ್ ಆಗಿಲ್ಲ ಅಂದ್ರೆ ಖಂಡಿತವಾಗೂ ಈ ಆಫರ್ ಪ್ರೈಸ್ ನಿಮ್ಗೆ ಮತ್ತೆ ಸಿಗೋದಿಲ್ಲ. ಆಮೇಲೆ ಅವಾಗ ನೀವು ಪ್ರೈಸ್ ಹೇಳಿದ್ರಲ್ಲ, ಅದಕ್ಕೆ ನಾವು ಕೇಳ್ತಾ ಇದೀವಿ, ಇವಾಗ ಅದೇ ಪ್ರೈಸಿಗೆ ಕೊಡಿ, ನಿಜವಾಗ್ಲೂ ಆಗೋದಿಲ್ಲ. ನನ್ಗೆ ಏನ್ ಆಫರ್ ಇರುತ್ತೆ ಅದನ್ನ ನಾನು ಕಸ್ಟಮರ್ ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ.
ಸೊ ನಿಮ್ಗೆ ಬೇಕು ಅಂತಾನೆ ಬೇಗ ಬೇಗ ಬುಕಿಂಗ್ ನ ಮಾಡ್ಕೋಬಹುದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ರಾಜಲಕ್ಷ್ಮಿ ಕಾಂಬೋ ತುಂಬಾನೇ ಚೆನ್ನಾಗಿದೆ ಗೈಸ್. ತುಂಬಾ 3D ಅಲ್ಲಿ ಕೊಟ್ಟಿರೋದ್ರಿಂದ ಸಕ್ಕದಾಗಿ ಕಾಣಿಸುತ್ತೆ, ನಕಾಶಿ ಡಿಸೈನ್ ಇರೋದಂತೂ. ಅಂಡ್ ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಬಂದ್ಬಿಟ್ಟು ತುಂಬಾನೇ ಹೈಲೈಟ್ ಆಗಿರುತ್ತೆ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 1100 ರೂಪಾಯಿ ಇತ್ತು. ಬಟ್ ಇವಾಗ 999 ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದೀನಿ. ಎಲ್ಲ ಕೂಡ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ ಗೈಸ್. ಅಂಡ್ ಎಲ್ಲ ಇವತ್ತು <laughs> ಜುವೆಲ್ಸ್ ನ ಹುಡುಕಿ ಹುಡುಕಿ ಎತ್ತಿಟ್ಟಿದ್ದೀನಿ. ಏನಕ್ಕಪ್ಪ ಅಂದ್ರೆ ಯಾವ್ದೆಲ್ಲ ಆಫರ್ ಅಲ್ಲಿ ಬಂದಿದೆ ಫಸ್ಟ್ ಅದನ್ನ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಇದು ನಂತರ 2 ಪೀಸಸ್ ಮಾತ್ರ ಅವೈಲಬಲ್ ಇರೋದು. ನಿಮ್ಗೆ ಬೇಕಂದ್ರೆ ಬೇಗ ಬುಕಿಂಗ್ ಮಾಡ್ಕೋಬಹುದು. ಜಸ್ಟ್ 999ಗೆ ಈ ಒಂದು ಬ್ಯೂಟಿಫುಲ್ ಕಾಂಬೋ ನಕ್ಷಿ ಡಿಸೈನ್ ಅಲ್ಲಿ ಕೊಡ್ತಾ ಇದ್ದೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಲೋಟಸ್ ಬ್ಯಾಂಗಲ್, ಅದು ಪಾಲಕಟ್ ಶೇಡ್ ಇದೆ ಗೈಸ್. ಇದು ತುಂಬಾನೇ ಚೆನ್ನಾಗಿದೆ. ರೆಗ್ಯುಲರ್ ಪ್ರೈಸ್ ಬಂದ್ಬಿಟ್ಟು 600 ರೂಪಾಯಿ ಆಗುತ್ತೆ. ಬಟ್ ನಾನು ನಿಮಗೆ ಆಫರ್ ಪ್ರೈಸ್ ಅಲ್ಲಿ 499 ರುಪೀಸ್, 499 ರೂಪಾಯಿಗೆ ಸೆಟ್ ಆಫ್ 2 ಬ್ಯಾಂಗಲ್ಸ್ ನ ಕೊಡ್ತಾ ಇದ್ದೀನಿ. ಪ್ರೀಮಿಯಂ ಅಲ್ಲಿ ಇರುತ್ತೆ. ಹಾಗೆ ಇದರಲ್ಲಿರೋ ಪಾಲಿಶ್ ಪಾಲಕ ಡಿಸೈನ್ ಅಂತ ಹೇಳ್ತೀರಾ ಅಲ್ವಾ, ಅದಕ್ಕೆ ಏನು ಒಂದು ಪಾಲಿಶ್ ನ ಕೊಟ್ಟಿರ್ತಾರೆ, ಕಲರ್ ಶೇಡ್ ನ ಕೊಟ್ಟಿರ್ತಾರೆ, ಅದೇ ತರ ಪ್ರೀಮಿಯಂ ಕ್ವಾಲಿಟಿಲಿ ಇದಕ್ಕೆ ಕೊಡ್ತಾ ಇರೋದು ತುಂಬಾನೇ ಚೆನ್ನಾಗಿದೆ. ಯಾರು ಕೂಡ ಈ ಒಂದು ಆಫರ್ ನ ಮಿಸ್ ಮಾಡ್ಕೊಳಕ್ ಹೋಗ್ಲೇಬೇಡಿ. ಅಂಡ್ ಇವತ್ತಿನ ಕಾಂಬೋದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಹೆವಿ ಆಫರ್ ಇರುವಂತಹ ಒಂದು ಸೆಟ್ ಅಂದ್ರೆ ಇದೇನೆ. ಇದಕ್ಕೆ ನೋಡಿ ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ಬಟ್ ನಂಗೆ ಇಲ್ಲಿ ಇಟ್ಟಕ್ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಇಟ್ಟಿಲ್ಲ ಅಷ್ಟೇನೆ. ಸೊ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 2300 ರೂಪಾಯಿ ಆಗುತ್ತೆ. ನೀವು ಸಪ್ರೇಟ್ ಸಪ್ರೇಟ್ ಆಗಿ ಬೈ ಮಾಡ್ತೀರಾ ಅಂತ ಅಂದ್ರೆ, ಬಟ್ ನಾನು ನಿಮ್ಗೆ ಆಫರ್ ಪ್ರೈಸ್ ಅಲ್ಲಿ ಜಸ್ಟ್ 1950 ರೂಪಾಯಿಗೆ ಕೊಡ್ತಾ ಇದ್ದೀನಿ. ಸೊ ಮಿಸ್ ಮಾಡ್ಕೊಳ್ಳೇಬೇಡಿ. ಲಾಂಗ್ ಹಾರ, ಶಾರ್ಟ್ ನೆಕ್ಲೆಸ್, ಜುಮ್ಕಾ, ಹಾಗೇನೆ ಶಾರ್ಟ್ ನೆಕ್ಲೆಸ್ಗೆ ಸಪ್ರೇಟ್ ಆಗಿ ಇಯರಿಂಗ್ಸ್ ಫಸ್ಟ್ ಏನ್ ತೋರಿಸ್ತಾ ಅಲ್ವಾ, ಇದು ಇಷ್ಟನ್ನು ಕೂಡ ಒಂದು ಕಾಂಬೋದಲ್ಲಿ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ಗೈಸ್. ಒಂದು ಪ್ರೀಮಿಯಂ ಕ್ವಾಲಿಟಿ ಸಿ ಬೀಡ್ಸ್ ಅಲ್ಲಿ ಯಾರು ಕೂಡ ಇಷ್ಟು ಕಮ್ಮಿ ಕೊಡೋದಿಲ್ಲ. ಬಟ್ ನಮ್ಮ ಅದೇ jewellery ನಿಮ್ಗೋಸ್ಕರ ಅಂತ ಕೊಡ್ತಾ ಇದೀವಿ. 1950 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಬುಕಿಂಗ್ ಮಾಡಬೇಕು ಅಂದ್ರೆ ಇಲ್ಲಿ ಕೆಳಗಡೆ ಬರ್ತಾ ನಂಬರ್ಗೆ ವಾಟ್ಸ್ಆಪ್ ಮಾಡಿ ನೀವು ನಿಮ್ಮ ಬುಕಿಂಗ್ ಕನ್ಫರ್ಮ್ ಮಾಡ್ಕೋಬಹುದು. ಅಂಡ್ ಮತ್ತೊಂದು ರಾಜಲಕ್ಷ್ಮಿ ಹಾರ ಸಖತ್ತಾಗಿದೆ, ಪ್ರೀಮಿಯಂ ಆಗಿದೆ, ಎಲಿಗೆಂಟ್ ಇದೆ, ಲುಕ್ ವೈಸ್ ಒಂದು ಅಲ್ಟಿಮೇಟ್ ಅಂತಾನೆ ಹೇಳ್ಬೋದು. Because ಇದರಲ್ಲಿ ಪ್ರತಿಯೊಂದು ಮಾಪಲ್ ಕೂಡ ಫುಲ್ ಲಕ್ಷ್ಮಿ ಲಕ್ಷ್ಮಿ ಇರೋದ್ರಿಂದ ತುಂಬಾನೇ ಹೈಲೈಟ್ ಲುಕ್ ನಿಮ್ಗೆ ಇದರಲ್ಲೇ ಸಿಗುತ್ತೆ. ಗ್ರೀನ್ ಮತ್ತೆ ಗೋಲ್ಡ್ ಬೀಡ್ಸ್ ಅಲ್ಟಿಮೇಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ. ಹಾಗೆ ಜುಮ್ಕದಲ್ಲೂ ಕೂಡ ಅಷ್ಟೇ ಇದೇ ತರ ರಾಜಲಕ್ಷ್ಮಿ ಜುಮ್ಕ ಬಂದಿದ್ದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು 750 ರುಪೀಸ್, 750 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಕ್ವಾಲಿಟಿ ವೈಸ್ ಅಮೇಸಿಂಗ್ ಆಗಿದೆ. ಇದು ನಿಮಗೆ ನಾರ್ಮಲ್ ಚೈನ್ಗಳೇ 750ಗೆ ಸಿಗುತ್ತೆ. ಬಟ್ ನಿಮಗೆ ಈ ತರ ರಾಜಲಕ್ಷ್ಮಿ ಚೈನು 750ಗೆ ವರ್ತ್ it ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಲಾಂಗ್ ಹಾರಮಲ್ಲಿ ನಾನ್ ಐಡಲ್ ಬೇಕು, ವಿತೌಟ್ ಐಡಲ್ಸ್ ಬೇಕು ಅಂದ್ರೆ ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ರಿ. ಸೊ ಮಲ್ಟಿ ಕಲರ್ ಇದೆ, ಟ್ರೆಡಿಷನಲ್ ಅಂಡ್ ಮಾಡರ್ನ್ ಎರಡು ಕೂಡ ಪಕ್ಕ ಸೂಟ್ ಆಗುತ್ತೆ. ಸೊ ಲಾಸ್ಟ್ ಅಲ್ಲಿ ಗ್ರೀನು ಮತ್ತೆ ಪಿಂಕ್ ಇದೆಯಲ್ಲ ಗೈಸ್, ಅದು ಒಂಥರ ಗೋಲ್ಡ್ ವೈಬ್ನ ಕೊಡುತ್ತೆ. ಸೊ ಕಲರ್ದು ಗೋಲ್ಡ್ ಮ್ಯಾಚ್ ಆಗುತ್ತಲ್ವಾ, ಹಂಗಾಗಿ. ಅಂಡ್ ಜುಮ್ಕದಲ್ಲೂ ಕೂಡ ಅಷ್ಟು ನೋಡಿ, ಈ ತರ ಪಿಕಾಕ್ ಡಿಸೈನ್ ಇರೋದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು 750 ರೂಪಾಯಿ ಆಗುತ್ತೆ. 750 ರುಪೀಸ್ ಫ್ರೀ ಶಿಪ್ಪಿಂಗ್ಗೆ ಒಂದು ಬ್ಯೂಟಿಫುಲ್ ಲಾಂಗ್ ಹಾರಮ್ ನಿಮ್ಗಾಗಿ ಸಿಗ್ತಾ ಇದೆ. ಸೊ ಇಷ್ಟೊಂದು ಕಮ್ಮಿ ಕಮ್ಮಿ ಪ್ರೈಸಿಗೆ ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ವಿಡಿಯೋಗೆ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳಿ, ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Because ನಿಮ್ಮ ಒಂದು ಸಬ್ಸ್ಕ್ರೈಬೇಷನ್ ಆಗಲಿ ಅಥವಾ ಒಂದು ಲೈಕ್ ಕೊಡೋದಾಗಲಿ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ ನೆಕ್ಸ್ಟ್ ವೀಡಿಯೋಸ್ನ ಹಾಕೋದಕ್ಕೆ. ಓಕೆ, ಜನಗಳು ನನ್ನ ವೀಡಿಯೋಸ್ನ ಇಷ್ಟಪಡ್ತಿದೆ ಅಂತ ನನಗೂ ಅರ್ಥ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ನಮ್ಮ ಹೇರ್ ಸ್ಟೈಲ್ ಟ್ರೆಡಿಷನಲ್ ರೆಡಿ ಆಗಬೇಕು ಅಂದ್ರೆ ಒಂದು ಹೇರ್ ಸ್ಟೈಲ್ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಟೈಮ್ ಇರಲ್ಲ, ಶಾರ್ಟ್ ಹೇರ್ ಇರುತ್ತೆ, ಅಯ್ಯೋ ಹೆಂಗೋ ಒಂದು ಬಾಚ್ಕೊಂಡಾಯ್ತು ಬಿಡು, ಜಡೆ ಎಣ್ಕೊಂಡ್ರೆ ಚೆನ್ನಾಗಿ ಕಾಣಲ್ಲ ಬಿಡು ಅನ್ನೋರ್ಗೆ ಸೊ ಅದು ಬೆಸ್ಟ್ ಅಂತಾನೆ ಹೇಳ್ಬೋದು. ಏನಿಲ್ಲ ಗೈಸ್, ಜಸ್ಟ್ ಜಡೆ ಎಣ್ಕೊಂಡ್ಬಿಟ್ಟು ಇದನ್ನ ಹುಕ್ ಮಾಡ್ಕೊಂಡ್ರೆ ಅಷ್ಟೇನೆ ನಿಮ್ಮೊಂದು beautiful and traditional look complete ಆಗುತ್ತೆ. ಜಸ್ಟ್ ₹580 ಆಗುತ್ತೆ ಇದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇವನು ಕ್ಯೂಟ್ ಕ್ಯೂಟ್ ಸಿಂಪಲ್ ಸಿಂಪಲ್ ಆಗಿರುವಂತಹ ಒಂದು ಶಾರ್ಟ್ ಜಡ ನೋಡಿ, ಈ ತರ ಹುಕ್ ಮಾಡ್ಕೊಳ್ಳೋದು ಅಷ್ಟೇ ಗೈಸ್. ಜಡೆ ಎಣ್ಕೊಂಡ್ಬಿಟ್ಟು ಮಲ್ಟಿ ಕಲರ್ ಇದೆ, ಯಾವ ಫ್ಲವರ್ ಎಲ್ಲ ನೀವು ಇಟ್ಟಿಲ್ಲ ಅಂದ್ರೂ ಕೂಡ ಅದು ತುಂಬಾನೇ ಒಂದು ಎಲಿಗೆಂಟ್ ಆಗಿ ನಿಮ್ಮ ಒಂದು ಲುಕ್ ನ ಕಂಪ್ಲೀಟ್ ಮಾಡುತ್ತೆ. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹491, 499 ರೂಪಾಯಿಗೆ ಈ ಒಂದು ಬ್ಯೂಟಿಫುಲ್ 3D Lakshmi ಒಂದು ಸೆಟ್ನ ಕೊಡ್ತಾ ಇದೀವಿ. ಯಾರು ಕೂಡ ಮಿಸ್ ಮಾಡ್ಕೊಳ್ಳೇಬೇಡಿ. ಇವತ್ತೊಂದು ಫುಲ್ ಜಬರ್ದಸ್ತಿ ಆಫರ್ ವಿಡಿಯೋ ಅಂತಾನೆ ಹೇಳ್ಬೋದು ಇದನ್ನ. ಅಂಡ್ ವರಮಹಾಲಕ್ಷ್ಮಿ ನೆಕ್ಲೆಸ್, ನಾನು ಸಾರಿ ಗೈಸ್, ಆಲ್ರೆಡಿ ತುಂಬಾ ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಕೇಳಿದ್ರಿ, ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಸೋಲ್ಡ್ ಔಟ್ ಆಗೋಗ್ಬಿಟ್ಟಿತ್ತು, ಹಾಗಾಗಿ ನಂಗೆ ಯೂಟ್ಯೂಬ್ಗೆ ಅಪ್ಡೇಟ್ ಮಾಡಕ್ ಆಗೇ ಇಲ್ಲ. ಸೊ ಫೈನಲಿ ಇವಾಗ ರೀಸ್ಟಾಕ್ ಆಗಿದೆ Varamahalakshmi necklace. Set of 3 pieces ಅಷ್ಟೇ ನನ್ನ ಕಡೆ ಅವೈಲಬಲ್. ಅದು ನಾನು ತರಿಸಿದ್ದು 12 ಪೀಸಸ್, ಲಾಸ್ಟ್ 3 ಪೀಸಸ್ ಮಾತ್ರ ಇದೆ. ಯಾರು ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ ಮಾಡ್ಕೋಬಹುದು. ಅಂಡ್ ಗೈಸ್ ಇನ್ನೊಂದೇನ್ ಗೊತ್ತಾ, ನನ್ನ ಕಡೆ ನೀವು ಶಾಪಲ್ಲಿ ಬೈ ಮಾಡಿದವ್ರಿಗೆಲ್ಲ ನಾನು ಆಲ್ಮೋಸ್ಟ್ ಹೇಳಿರ್ತೀನಿ, ಆಫ್ಲೈನ್ ಆನ್ಲೈನ್ ನೀವು ಎಲ್ಲೇ ತಗೊಂಡು ಕೂಡ ಸ್ಟೋನ್ಸು ಏಡಿ ಸ್ಟೋನ್ ನಿಮಗೆ ಲೈಫ್ ಟೈಮ್ ವಾರಂಟಿ ಇರುತ್ತೆ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 680 ರುಪೀಸ್, 680 ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ವಿ ಶೇಪ್ ನೆಕ್ಲೆಸ್ ಅಥವಾ ಗಂಡ ಬೆರಡು ನೆಕ್ಲೆಸ್ ಅಂತ ಹೇಳ್ಬಿಟ್ಟು ಕರೀತಾರೆ. ಆಕ್ಚುಲಿ ಗಂಡ ಬೆರಡು ತರ ಕಾಣಿಸುತ್ತೆ, ಬಟ್ ಎರಡು ಪಿಕಾಕು ಒಟ್ಟಿಗೆ ಬಂದು ಪೆಂಡೆಂಟ್ ಆಗಿರೋದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದರಲ್ಲಿ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 1150 ರೂಪಾಯಿ ಇತ್ತು, ಬಟ್ ಆಫರ್ ಪ್ರೈಸ್ ಅಲ್ಲಿ ಜಸ್ಟ್ ₹1050, 1050ಗೆ ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ಸಿಗ್ತಾ ಇದೆ ಗೈಸ್. ಅಂಡ್ ಈ ಒಂದು ಕೆಂಪು ಸ್ಟೋನ್ ಹಾಗೆ ಗ್ರೀನ್ ಸ್ಟೋನ್ ಏನೆಲ್ಲ ಇದೆ ಅದಕ್ಕೆ ನಿಮಗೆ ಲೈಫ್ ಟೈಮ್ ವಾರಂಟಿ ಕೂಡ ಬರುತ್ತೆ. ಅದು ವೈಟ್ ಅಥವಾ ಬ್ಲ್ಯಾಕ್ ಈ ತರ ಎಲ್ಲ ಆಗೋದಿಲ್ಲ. ಸೊ ಆಫರ್ಡಬಲ್ ಪ್ರೈಸು, ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕಾಣಿಸುತ್ತೆ. ನೀವಿನ್ನು ಯಾಕೆ ವೆಯ್ಟ್ ಮಾಡ್ತಾ ಇದ್ದೀರಾ, ತಗೋಬೋದಲ್ವಾ? ಸೊ ತುಂಬಾನೇ ಚೆನ್ನಾಗಿದೆ, ಬೈ ಮಾಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನೀವು ಆಲ್ಮೋಸ್ಟ್ ಗ್ರೀನ್, ವೈಟ್, ಪಿಂಕ್ ಇಷ್ಟಲ್ಲಿ ಮಾತ್ರ ಡಿಸೈನ್ಸ್ ನೋಡಿರ್ತೀರ. But for the first time ನಾನು ನಿಮ್ಗೆ ಇಲ್ಲಿ ಡಾರ್ಕ್ ಅಂದ್ರೆ ರಾಯಲ್ ನೆವಿ ಬ್ಲೂ ಅಲ್ಲಿ ನಾನು ನಿಮಗೆ ಒಂದು jewellery ನ ತೋರಿಸ್ತಾ ಇದ್ದೇನೆ. ಆಕ್ಚುಲಿ ಇದು ಬಂದ್ಬಿಟ್ಟು ಕಸ್ಟಮೈಸ್ಡ್ ಆಗಿರುತ್ತೆ. ಒಂದು ಕಸ್ಟಮರ್ ಬಂದ್ಬಿಟ್ಟು ಈ ತರ ಒಂದು ಪೀಸ್ ನಮಗೆ ಬೇಕು, ಇದೇ ಕಲರ್ಲೇ ಬೇಕು, ಇದು ಫುಲ್ಲು ಗ್ರೀನ್ ಮತ್ತೆ ವೈಟ್ ಅಲ್ಲಿ ಇದ್ದಿದ್ದು, ಬಟ್ ಅವ್ರಿಗೆ ಈ ಕಲರ್ ಅಲ್ಲಿ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಕಸ್ಟಮೈಸೇಷನ್ ಮಾಡಿಸ್ಕೊಂಡು, ಬಟ್ ನಾನು ಸಿಂಗಲ್ ಪೀಸ್ ಹೆಂಗ ಆರ್ಡರ್ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಎರಡು ಪೀಸ್ನ ಮಾಡಿಸಿದೆ. ಇದು ಒನ್ ಪೀಸ್ ಮಾತ್ರ ನನ್ನ ಕಡೆ ಅವೈಲಬಲ್ ಇದೆ. ಅದು ಅಫೋರ್ಡಬಲ್ ಪ್ರೈಸು, ಜಸ್ಟ್ 999ಗೆ ನಾನು ನಿಮಗೆ ಕೊಡ್ತಾ ಇದ್ದೀನಿ ಗೈಸ್. ಅದು ಕಸ್ಟಮೈಸೇಷನ್ jewellery ವಿತ್ ವಾರಂಟಿ ಜೊತೆಗೆ ನಾನು ನಿಮಗೆ ಜಸ್ಟ್ 999ಗೆ ಕೊಡ್ತಾ ಇದ್ದೀನಿ, ಮಿಸ್ ಮಾಡ್ಕೋಬೇಡಿ. ನೀವೇನಾದ್ರೂ ಇತ್ತೀಚೆಗೆ ರಾಮಾಚಾರಿ ಸೀರಿಯಲ್ನ ಫಾಲೋ ಮಾಡ್ತಾ ಇದ್ರೆ ಅದರಲ್ಲಿ ಚಾರುಲತಾ ಅವರು ಈ ಒಂದು ಕ್ಯೂಟ್ ಅಂಡ್ ಎಲಿಗೆಂಟ್ ನೆಕ್ಲೆಸ್ನ ಹಾಕಿದ್ದಾರೆ, ನೋಡಿರ್ತೀರಿ, ಎಲ್ಲರೂ ಕೂಡ ಲೈಕ್ ಕೂಡ ಮಾಡಿರ್ತೀರಾ. ತುಂಬಾ ಜನ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ನನಗೆ ಕಳಿಸಿದ್ರಿ, ಮ್ಯಾಮ್ ಇದನ್ನ ತರಿಸ್ಕೊಡಿ ಅಂತ ಹೇಳ್ಬಿಟ್ಟು. ಎಸ್, ಫೈನಲಿ ನಿಮ್ಮ ಮುಂದೆ ರೆಡ್, ಪಿಂಕ್, ಗ್ರೀನ್ ಮೂರು ಕೂಡ ಮಲ್ಟಿ ಕಲರ್ ಜೊತೆಗೆ jewellery ಗೋಲ್ಡ್ ಕಲರ್ ಇರೋದು ತುಂಬಾನೇ ಅಲ್ಟಿಮೇಟ್ ಒಂದು ಲುಕ್ ಅಂತಾನೆ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹499, 499 ರೂಪಾಯಿಗೆ ಒಂದು ಬ್ಯೂಟಿಫುಲ್ ಇಯರಿಂಗ್ಸ್ ಜೊತೆಗೆ ನೆಕ್ಲೆಸ್ ಸಿಗ್ತಾ ಇದೆ ಅಲ್ವಾ? ತುಂಬಾ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡ್ಕೊಳ್ಳೇಬೇಡಿ, ಅಷ್ಟು ಸಖತ್ತಾಗಿದೆ. ಹಾಗೆ ಈ ತರ ಚಿಕ್ಕ ಪುಟ್ಟ ಬ್ಯೂಟಿಫುಲ್ ಹಾಗೆ ಗ್ರ್ಯಾಂಡ್ ಆಗಿ ಯಾವುದೇ ತರ ಜುವೆಲ್ಸ್ ಬೇಕು ಅನ್ನು ಕೂಡ ನೀವು ಆದ್ಯ jewellery ನ ಫಾಲೋ ಮಾಡೋದನ್ನ ಮರಿಲೇಬೇಡಿ ಗೈಸ್.
I hope ನಿಮ್ಮೆಲ್ಲರೂ ಕೂಡ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಈ ಥರ ಹೆಚ್ಚಿಗೆ ಕಲೆಕ್ಷನ್ಸ್ ಆದ್ಯ jewellery ನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.